ಹಾಯ್ ಸ್ನೇಹಿತರೆ, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ, ನಮ್ಮ ಮಗ ಪುಟ್ಟದಾಗಿರೋ ನನ್ನ ಚಿಕ್ಕ ಮಗ ಆಟ ಆಡ್ತಾ ಕೂತ್ಕೊಂಡಿದ್ದ ಇದ್ರ ಮೇಲೆ, ಜಗಲಿ ಮೇಲೆ. ಹಾಗೆ ನಾವು ಇವತ್ತು ಅಣ್ಣನ ತಿಥಿ ಹೋಗೋದುಂಟು ನೋಡಿ. ನನ್ನ ನಮ್ಮ ಅಮ್ಮನ ಮನೆಯಲ್ಲಿ ನಮ್ಮ ದೊಡ್ಡಣ್ಣನ ಪುಣ್ಯತಿಥಿ ಇವತ್ತು. ಇವತ್ತು ಯಾರೂ ಬಂದಿಲ್ಲ, ಅಂದರೆ ವಯಸ್ಸಲ್ಲಿ ಚಿಕ್ಕವನಾಗಿರೋದ್ರಿಂದ ಯಾರೂ ಬರೋದಿಲ್ಲ. ಯಾವ ತಂದೆ ತಾಯಿಗೂ ಈ ಪರಿಸ್ಥಿತಿ ಬರಬಾರ್ದು. ಎಂತಕ್ಕಂತ ಹೇಳಿದರೆ, ತಂದೆ ತಾಯಿ ಇರುವಾಗ ಮಗ ತೀರ್ಕೊಂಡು ಹೋಗೋದಂದರೆ ಅದು ಅವ್ರ ಕಣ್ಣಲ್ಲಿ ನೋಡೋಕೆ ಆಗದೇ ಇರುವಷ್ಟು ಪಾಪ ಪರಿಸ್ಥಿತಿಯಲ್ಲಿದ್ದಾರೆ. ಯಾವ ತಂದೆ ತಾಯಿಯನ್ನು ಇದನ್ನು ಬಯಸೋದಿಲ್ಲ. ಅಂದರೆ ನಮ್ಮನ್ನು ಚಿತೆಗೆ ಬೆಂಕಿ ಇಡೋದಾದರೆ ನಮ್ಮ ಮಗನೇ ಇಡಬೇಕನ್ನೋ ಒಂದು ಆಸೆ ಇರುತ್ತೆ. ಆದರೆ ಅವ್ರ ಚಿತೆಗೆ ತಾ ತಂದೆ ಇಡುವಂಥ ಪರಿಸ್ಥಿತಿ ಯಾರಿಗೂ ಬೇಡ ಅಂತ ಹೇಳ್ತಾ ಇದಕ್ಕೆ ಯಾರೂ ಬಂದಿಲ್ಲ. ಹಾಗೆ ನಾವು ಅಲ್ಲಿ ಮುಗಿಸಿ, ಕಾರ್ಯವನ್ನೆಲ್ಲ ಮುಗಿಸಿ ನಾವು ಹೊನ್ನಾವರದ ಮಾವಿನ ಕೂರ್ವದ ವಂಡರ್ಲಾ ರೆಡಿ ಆಗ್ತಾ ಉಂಟು. ಯಾರೆಲ್ಲ ಈ ಸತಿ ಹಾಲಿಡೇಗೆ ಬರಬೇಕು ಅನ್ನಿಸ್ಕೊಂಡಿರ್ ಇದ್ದೀರೋ ಅವರೆಲ್ಲ ಈ ವಂಡರ್ಲಾ ಒಂದು ಸತಿ ಆದರೂ ನೋಡಿ. ಇದು ಕೆಲವೇ ದಿನದಲ್ಲಿ ಇನ್ನೂ ಮುಕ್ತಾಯಗೊಳ್ಳುತ್ತದೆ, ಕೆಲಸ ಎಲ್ಲ ಎಂಡ್ ಆಗುತ್ತೆ. ಅಂದರೆ ಕಂಪ್ಲೀಟ್ ಆಗಿ ಓಪನಿಂಗ್ ಟೈಮ್ ಅಂದರೆ ಜನವರಿಯಲ್ಲಿ ಓಪನಿಂಗ್ ಆಗತ್ತೆ ಅಂತ ಹೇಳಿದ್ದಾರೆ. ನಾವೆಲ್ಲ ಹೋದಾಗ ಖುಷಿನೇ ಆಯಿತು. ಅಂದರೆ ನಮ್ಮ ಹೊನ್ನಾವರದಲ್ಲಿ ಈ ಥರ ಒಂದು ವಂಡರ್ಲಾ ರೆಡಿ ಆಗ್ತಾ ಇದೆ ಅಂದರೆ ಯಾರಿಗೆಲ್ಲ ಖುಷಿ ಇರಲ್ಲ ಅಲ್ವಾ? ನಾವಿಲ್ಲಿಂದ ಕುಂದಾಪುರ ಹೋಗಬೇಕಾ ಆಗಿತ್ತು, ಆದರೆ ಈಗ ನಮ್ಮೂರಲ್ಲೇ ವಂಡರ್ಲಾ ಆಗ್ತಾ ಇದೆ ಅಂದರೆ ಇನ್ನೂ ಖುಷಿ. ಹಾಗೆ ಮೊದಲೆಲ್ಲ ಇಲ್ಲಿ ಬ್ರಿಡ್ಜ್ ಇರಲಿಲ್ವಂತೆ, ಈಗ ವಂಡರ್ಲಾ ರೆಡಿ ಆಗ್ತಾ ಇರೋದ್ರಿಂದ ಇಲ್ಲಿ ಈಗ ಬ್ರಿಡ್ಜ್ ಆಗಿದೆ. ಅಂದರೆ ಬೋಟಿಂಗಿಗೆ ಹೋಗ್ತೀರ ಹೋಗ್ತೀವಲ್ವ, ಅದೇ ರೂಟಲ್ಲಿ ಇದು ಬರುತ್ತೆ. ಮೊದಲು ಬೋಟಿಂಗಿಗೆ ಹೋಗೋ ರೂಟು, ಆ ನಂತರ ಈ ಅಲ್ಲೇ ಹೋಗುವಂಥ ಬ್ರಿಡ್ಜ್ ಇದು. ನೋಡಿ ಎಷ್ಟೆಲ್ಲ ಖುಷಿ ಆಗ್ತಾ ಇದ್ದಾರೆ, ನಮ್ಮೂರಲ್ಲೇ ಒಂದು ವಂಡರ್ಲಾ ಆಗ್ತಾ ಇದೆ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಗತ್ತೆ. ಮತ್ತು ಮಕ್ಕಳಿಗೆ ರಜೆ ಎಲ್ಲ ಬಿದ್ದಾಗ ಇಲ್ಲೆಲ್ಲ ಕರ್ಕೊಂಬರ್ಲಿಕ್ಕೆ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಯಾರೆಲ್ಲ ಹೊನ್ನಾವರಕ್ಕೆ ಬಂದಿರ್ತೀರೋ ಅವರೆಲ್ಲ ಈ ವಂಡರ್ಲಾ ಒಂದು ಸತಿ ನೋಡ್ಕೊಂಡು ಹೋಗಿ ಅಂತ ಆನಂದಿಸಿ ಹಾಗೂ ಇನ್ನಷ್ಟು ಪ್ರೋತ್ಸಾಹ ಕೊಡಿ ಹೊನ್ನಾವರಕ್ಕೆ.
ಪಪ್ಪಾಲ ಗಾಡಿ ವಿಡಿಯೋ.
ಅಲ್ಲಿಗೆ ನಾವು ಹೋಗುವಂಥ ಸಮಯ ಮುಗೀತು.
ಗಿರೋರೆ.
ಈಗ ನಾವು ಹೋಗ್ತಾ ಇದ್ದೀವಿ, ನಮ್ಮ ಮನೆಯವರು ಬೈಕ್ ಹೊಡ್ಕೊಂಬರ್ತಾ ಇದ್ದೀವಿ.